ಉತ್ತರ ಪ್ರದೇಶದ prayagraj ನಲ್ಲಿ ಕುಂಭಮೇಳದ ವೈಭವ ಕಳೆಗಟ್ಟಿದೆ. ಕೋಟ್ಯಾಂತರ ಭಕ್ತರು ಜಮಾಯಿಸಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಇಡೀ ಊರ್ ತುಂಬೆಲ್ಲ ಸಾಧು ಸಂತರ ಬೀಡು ಬಿಟ್ಟಿದ್ದು ಇಡೀ ಸನಾತನ ಸಂಕುಲವೇ ಒಂದ್ ಕಡೆ ಸೇರಿದೆ. ಈ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಯೋಗಿ ನಾಡಲ್ಲಿ ಕಳೆಗಟ್ಟಿದ ಕುಂಭಮೇಳ ವೈಭವ. prayagraj ನಿಂದ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್. ಇತಿಹಾಸ ಪ್ರಸಿದ್ಧ ಶತಮಾನದ Maha Kumbh Mela prayagraj ನಲ್ಲಿ ಈಗಾಗಲೇ ಆರಂಭಗೊಂಡಿದ್ದು, ಇಡೀ ಉತ್ತರ ಪ್ರದೇಶವೇ ಸಂಪೂರ್ಣ ಕೇಸರಿಮಯವಾಗಿದೆ. ಸಾಧು ಸಂತರು, ಕೋಟ್ಯಾಂತರ ಭಕ್ತರು ಸಂಗಮ ತಟದಲ್ಲಿ ಬೀಡು ಬಿಟ್ಟಿದ್ದಾರೆ. prayagraj ನಿಂದ republic Kannada ಮೆಗಾ ಕವರೇಜ್ ಮಾಡ್ತಿದ್ದು, ಕನ್ನಡಿಗರು ಕುಳಿತಲ್ಲಿಯೇ ಕುಂಭಮೇಳ ವೈಭವವನ್ನ ಕಣ್ತುಂಬಿಕೊಳ್ತಿದ್ದಾರೆ. ಮೊದಲ ಶಾಹಿ ಸ್ನಾನದಲ್ಲಿ ಮುಳುಗಿದ್ದ ಭಕ್ತರು.
Maha Kumbh Mela ಆರಂಭ ಆಗಿದೆ. ಇವತ್ತು ಮೊದಲ ದಿನದ ಶಾಹಿ ಸ್ನಾನದ ದಿನ. ಈ ಶಾಹಿ ಸ್ನಾನ ಪರಮ ಪಾವಿತ್ರ್ಯವಾದಂಥದ್ದು. ಹಾಗಾಗಿ ಇಲ್ಲಿ ಬರುವಂತ ಭಕ್ತರೇನಿದ್ದಾರೆ, ಬೇರೆ ಬೇರೆ ಊರುಗಳಿಂದ ಬರುವಂತ ಭಕ್ತರು ಈ ರೀತಿಯ ದೀಪಗಳನ್ನ ಈ ಪುಣ್ಯ ಜಲಕ್ಕೆ ಹಚ್ಚಿ, ಪುಣ್ಯ ಜಲಕ್ಕೆ ದೀಪವನ್ನ ಹಚ್ಚಿ ಆ ನಂತರ ಇಲ್ಲಿ ಸ್ನಾನ ಮಾಡ್ತಾರೆ.
ದೇವರ ಸ್ಮರಣೆಯಲ್ಲಿ ಮೈಮರೆತ ಸನಾತನಿಗಳು. ಯೋಗಿನಾಡಲ್ಲಿ ಭಕ್ತ ಸಂಕುಲವೇ ಜಮಾಯಿಸಿದೆ. ಸನಾತನಿಗಳು ದೇವರ ನಾಮ ಜಪಿಸಿ ಭಜನೆ ಮಾಡಿದ್ದಾರೆ.
ಮಹಾಕುಂಭ
बहुत अच्छा है, बहुत अच्छा है। 144 साल के बाद आया।
ಗುರುಜಿ, ಭಾರತ್ ಕೆ ಲಿಯೇ ಪರ್ವಕಾಲ್ ಮಹಾಕುಂಭ, ಆಪ್ ಕ್ಯಾ ಬೋಲ್ತಾ ಜಿ?
बहुत अच्छा है, बहुत अच्छा है। भगवान करे हर एक कुंभ ऐसे ही होते जाए।
ಅಘೋರಿಗಳ ಜೊತೆ republic Kannada. ನಿಗೂಢ ಬದುಕು ಸಾಗಿಸುವ ಅಘೋರಿಗಳು ಮಹಾಕುಂಭಮೇಳದಲ್ಲಿ ಕಾಣಿಸಿಕೊಂಡಿದ್ದಾರೆ. ಮೈಗೆಲ್ಲ ಭಸ್ಮ ಬಳಿದುಕೊಂಡು ಶಿವನ ಧ್ಯಾನದಲ್ಲಿ ಮೈಮರೆತಿದ್ದಾರೆ.
ಆ ಅವರವರ ಆಶ್ರಮದ ಒಳಗಡೆ, ಅವರವರ ಟೆಂಟ್ ಒಳಗಡೆ ಆ ಬಾಬಾಗಳನ್ನ ನೋಡೋದಕ್ಕೆ ಜನ ಬರ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಹಾಗೆ ಆ ಆಶ್ರಮದ ಒಳಗಡೆ, ಆ ಟೆಂಟ್ನ ಒಳಗಡೆ ವಿಶೇಷ ಪೂಜೆ, ಹೋಮ, ಹವನ ಇದೆಲ್ಲವೂ ಕೂಡ ನಾವು ಗಮನಿಸ್ತಾ ಇದೀವಿ.
ಕುಂಭಮೇಳಕ್ಕೆ ಬಂದ ಕನ್ನಡಿಗರು. ದಕ್ಷಿಣ ಭಾರತದಿಂದ prayagraj ನ ಕುಂಭಮೇಳಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಿದೆ. Republic Kannada ಮೆಗಾ ಕವರೇಜ್ ನೋಡಿ ಬೆಂಗಳೂರಿನಿಂದ prayagraj ಗೆ ಕನ್ನಡಿಗರು ದಂಪತಿ ಸಮೇತ ಬಂದಿದ್ದಾರೆ. ಶಾಹಿ ಸ್ನಾನದ ಬಳಿಕ ಭಜನೆ ಮಾಡಿದ ಮಹಿಳೆಯರು.
ಯಾವಾಗ ಬಂದ್ರಿ?
ನಾನು ಮೊನ್ನೆ ಬಂದೆ.
ಏನನ್ಸುತ್ತೆ ಇಷ್ಟು ದೊಡ್ಡ ಸಮುದ್ರ, ಹಿಂದೂ ಸುನಾಮಿ ಇದು, ಏನನ್ಸುತ್ತೆ?
ತುಂಬ ಸಂತೋಷ ಆಗ್ತಿದೆ. ಇಷ್ಟು ಇಷ್ಟು ಜನ ಇಲ್ಲಿ ಸೇರ್ತಾರಂದ್ರೆ ಅದೊಂದು ಪವಾಡ, ಮತ್ತೆ ಏನೋ ಒಂದು ಶಕ್ತಿ ಇದೆ.
ಭಾರತದ ಪರ್ವಕಾಲ ಇದು. ವಿಶ್ವಕ್ಕೆ ಭಾರತದಿಂದ ಆಧ್ಯಾತ್ಮಿಕತೆಯ, ಧಾರ್ಮಿಕತೆಯ ಒಂದು ಸಂದೇಶ ರವಾನೆ ಆಗ್ತಾ ಇದೆ. ಆ ಸಮಯದಲ್ಲಿ ನಾವೆಲ್ಲ ಇದೀವಿ, ನಮ್ ಜೀವಿತಾವಧಿಯಲ್ಲಿ ಆಗ್ತದೆ. ಎಷ್ಟು ಖುಷಿ ಇದೆ ಅಮ್ಮ.
ತುಂಬಾ ಖುಷಿ ಇದೆ ಸರ್. ಇದು ನೋಡೋಕ್ಕೂ ಪುಣ್ಯ ಬೇಕೆ ಎಲ್ಲರಿಗೂ.
ಸಂಗಮದಲ್ಲಿ ಬೋಟ್ ಆಂಬ್ಯುಲೆನ್ಸ್. ಯಾತ್ರಿಕರ ಸುರಕ್ಷತೆಗಾಗಿ ಸಂಗಮದಲ್ಲಿ ಹತ್ತಾರು ಬೋಟ್ ಆಂಬ್ಯುಲೆನ್ಸ್ಗಳು ಬೀಡುಬಿಟ್ಟಿವೆ. ಬೋಟ್ ಆಂಬ್ಯುಲೆನ್ಸ್ನಲ್ಲಿ ಒಬ್ಬ ವೈದ್ಯರು ಮತ್ತು ಇಬ್ಬರು ಪ್ಯಾರಾಮೆಡಿಕಲ್ ಸಿಬ್ಬಂದಿಗಳಿದ್ದು ಜನರ ಆರೋಗ್ಯದ ಬಗ್ಗೆ ಯೋಗಿ ಸರ್ಕಾರ ಹೆಚ್ಚಿನ ಕಾಳಜಿ ವಹಿಸಿದೆ.
ಸಂಗಮದ ನದಿ ಇದೆಯಲ್ಲ, ಆ ನದಿಯಲ್ಲಿ ಸ್ನಾನ ಮಾಡುವಂತ ಭಕ್ತರಿಗೆ ಏನಾದ್ರೂ ಆರೋಗ್ಯದ ಸಮಸ್ಯೆಗಳಾದ್ರೆ ಅಥವಾ ಏನಾದ್ರೂ ನದಿಯಲ್ಲಿ ಏನಾದ್ರೂ ಅವಘಡಗಳಾದ್ರೆ ಅಂತ ಸಮಯದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಈ ರೀತಿಯ ಆಂಬ್ಯುಲೆನ್ಸ್ಗಳನ್ನ ಯೋಗಿ ಸರ್ಕಾರ, ಉತ್ತರ ಪ್ರದೇಶ ಸರ್ಕಾರ ಇಲ್ಲಿ ಆಂಬ್ಯುಲೆನ್ಸ್ಗಳನ್ನ ತಂದು ಇಟ್ಟಿದೆ. ಈ ಆಂಬ್ಯುಲೆನ್ಸ್ ನಲ್ಲಿ ಒಬ್ಬರು ಡಾಕ್ಟರ್ ಇರ್ತಾರೆ, ಇಬ್ಬರು ಪ್ಯಾರಾ ಮೆಡಿಕಲ್ ಸಿಬ್ಬಂದಿ ಕೂಡ ಇರ್ತಾರೆ. ಎಲ್ಲಾ ರೀತಿಯ ಫೆಸಿಲಿಟೀಸ್ ಇರುತ್ತೆ.
ಒಟ್ಟಾರೆ ಹಿಂದೆ ನಡೆದಿದ್ದ ಮಹಾಕುಂಭಮೇಳದ ಸಮಯದಲ್ಲಿ ಈಗಿನ ಯಾರೂ ಬದುಕಿರಲಿಲ್ಲ. ಮುಂದೆ ನಡೆಯುವ ಮಹಾಕುಂಭಮೇಳದ ಸಮಯಕ್ಕೂ ಸಹ ನಾವ್ಯಾರೂ ಬದುಕಿರೋದಿಲ್ಲ. ಹೀಗಾಗಿ ಈ ಮಹಾಕುಂಭಮೇಳ ನಡೆಯುತ್ತಿರೋ ಕಾಲದಲ್ಲಿ ನಾವೆಲ್ಲ ಸಾಕ್ಷಿಯಾಗ್ತಿರೋದು ನಮ್ಮ ಪುಣ್ಯವೇ ಸರಿ. ರಂಜಿತ್ ಶಿರಿಯಾರ್, ಉತ್ತರ ಪ್ರದೇಶ, Republic Kannada.
ಓಕೆ, ನನ್ನ ಕಲೀಗ್ ರಂಜಿತ್ ನಿರಂತರವಾಗಿ ಅಲ್ಲಿಂದ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ರಂಜಿತ್, ಇವತ್ತಾದ್ರೂ ಸ್ನಾನ ಮಾಡಿದ್ರೆ ಇಲ್ಲೋ?
<laughs>
ಶಾಹಿ ಸ್ನಾನ ರೀ, ಡೈಲಿ ಮಾಡ್ಬೋದು. ಡೈಲಿ ನೋಡಿ, ಈಗ 45 ಕೋಟಿ ಜನರಲ್ಲಿ ಒಬ್ಬೊಬ್ಬರು ಒಂದ್ ದಿವಸ ಬಂದವರು ಮತ್ತೆ ನಾಳೆ ಬರಲ್ಲ.
ಹೌದು, ಬರಲ್ಲ. ಹೌದು,
ಇವತ್ತು 2 ಕೋಟಿ, ಅವ್ರು 45 ದಿವಸ ಇದ್ದಾರೆ, 45 ದಿವಸ ಸ್ನಾನ ಮಾಡ್ಬೋದು ಅಂತ ಅವಕಾಶ ಯಾರಿಗೂ ಸಿಗೋದಿಲ್ಲ.
ಶಾಹಿ ಸ್ನಾನ.
ಅದಕ್ಕೆ
ಹೌದು.
ನಿನ್ನೆನೆ ಮಾಡಿದ್.
ಕೇಳಿದೆ, ನೆನ್ನೆ ಕೇಳಿದೆ ಸ್ನಾನ ಮಾಡಿದ್ರೆ ಇಲ್ಲ ಅಂತ ಅಂದ್ಬಿಟ್ಟು. ಸ್ನಾನ ಅಂತಂದ್ರೆ ಶಾಹಿ ಸ್ನಾನ ರೀ. Ranjith, please carrier.
Thank you, thank you Jayaprakash Shettar. ನಿನ್ನೆನೆ ನಾವು ಶಾಹಿ ಸ್ನಾನ ಮಾಡಿದ್ವಿ.
ಹಾ, ವೆರಿ ಗುಡ್.
ನಿನ್ನೆ ಆ ಪೌರ್ಣಿಮೆಯಂದು ಶಾಹಿ ಸ್ನಾನಕ್ಕೆ ಬಹಳ ಪಾವಿತ್ರ್ಯವಾದಂತ ನಂಬಿಕೆ ಇದೆ. ನೋಡಿ, ಈಗ ನಾವು ಜಯಪ್ರಕಾಶ್ ಶೆಟ್ರೆ ಸಂಗಮದಿಂದ ನೋಡಿ, ಇದು ಫ್ಲೋಟಿಂಗ್ ಬ್ರಿಡ್ಜ್. ಇದು ಈ ರೀತಿಯ ಸುಮಾರು ಒಂದು 40ರಿಂದ 50 ಬ್ರಿಡ್ಜ್ ಇದೆ. ಈ ಬ್ರಿಡ್ಜ್ ನ ಮೂಲಕ ಸೆಕ್ಟರ್ 6 ಮತ್ತೆ ಸೆಕ್ಟರ್ 7ಗೆ ಹೋಗ್ತಾ ಇದೀವಿ. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇವತ್ತು ಕೂಡ ಸಂಗಮಕ್ಕೆ ಆಗಮಿಸಿ ಇವತ್ತು ಮೂರನೇ ದಿನದ ಸಂಗಮದ ಸ್ನಾನವನ್ನು ಮಾಡೋದಕ್ಕೆ ಬರ್ತಾರೆ. ಜಯಪ್ರಕಾಶ್ ಶೆಟ್ಟರ್, ನಿನ್ನೆ ಸುಮಾರು 3.5 ಕೋಟಿಯಷ್ಟು ಜನ ಸಂಗಮದಲ್ಲಿ ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ. ಮೊದಲ ದಿನ ಪೌಷ ಸ್ನಾನವನ್ನ 1.5 ಕೋಟಿ ಜನ ಮಾಡಿದ್ದಾರೆ. ಇವತ್ತು ಕೂಡ ಸುಮಾರೊಂದು 2 ಕೋಟಿಯಷ್ಟು ಜನ ಇವತ್ತು ಸ್ನಾನ ಮಾಡ್ಬೋದು, ಶಾಹಿ ಸ್ನಾನ ಮಾಡ್ಬೋದು ಅನ್ನೋದ್ರ ಬಗ್ಗೆ, ಪಾವಿತ್ರ್ಯವಾದ ಸ್ನಾನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನೋಡಿ, ಲಕ್ಷಾಂತರ ಜನ ಬಂದವರು, ಕನ್ನಡದವರು ಒಬ್ರಿದ್ದಾರೆ, ಅವ್ರು ಮಾತಾಡ್ಸೋಣ. ನಮಸ್ಕಾರ, ಕುಂದಾಪುರದಿಂದ ಬಂದಿರೋರು ಜಯಪ್ರಕಾಶ್ ಶೆಟ್ರೆ ಅವರು.
ನಮಸ್ಕಾರ ಸರ್.
ನಿಮ್ಮ ಹೆಸರಂತ?
ಶುಭಾಕರ್ ಶೆಟ್ಟಿ ಅಂತ.
ಆಯ್ತಾ ಪವಿತ್ರ ಸ್ನಾನ ಆಯ್ತಾ?
ಇಲ್ಲ, ಇವಾಗ ಬಂದಿದ್ದಷ್ಟೇ. ಹೌದು, ನಾವು ಊರಿಂದನೇ ಬಂದಿದ್ದು, ಕುಂದಾಪುರದಿಂದ.
ಎಲ್ಲಿಂದ ಬಂದ್ರಿ?
ಹೌದು, ಕುಂದಾಪುರ.
ಕುಂದಾಪುರದಲ್ಲಿ ಎಲ್ಲೋ ನಿಮ್ದು?
ಕುಂದಾಪುರದಲ್ಲಿ ವಂಡಾರ್ ಅಂತ ಹೇಳಿ.
ಎಂತ ಉದ್ಯೋಗ ತಮ್ಮ?
ನಾನು ಬ್ಯಾರಿನಲ್ಲಿರೋದು ಲಾಸ್ಟ್ 15 ವರ್ಷದಿಂದ.
ಬ್ಯಾರಿನಲ್ಲಿರೋದು ಮಹಾಕುಂಭಕ್ಕೋಸ್ಕರ ಬಂದಿರೋದು ಅಥವಾ ಊರಿಗೆ ಬಂದವ್ರು ಬಂದ್ರ?
ಊರಿಗೆ ಬಂದವರು ಬಂದಿದ್ದು.
ಏನ್ ಅನ್ಸುತ್ತೆ ಮಹಾಕುಂಭ ಬ್ಯಾರಿನಲ್ಲೆಲ್ಲ ಏನ್ ಸುದ್ದಿ ಇದೆ ಈ ಕುಂಭದ ಬಗ್ಗೆ?
ಒಳ್ಳೆ ಸುದ್ದಿ ಇದೆ. ಕುಂಭ ಅಂತೇಳಿ ಹೇಳಿದ್ರೆ ಹಿಂದೂ ಒಂದು ಧಾರ್ಮಿಕ ಸನಾತನಗಳ ಒಂದು. ಹೌದು ಹೌದೌದು.
ಒಂದು ವಿಶ್ವಕ್ಕೊಂದು ಸಂದೇಶ ಹೋಗಿದ್ಯಾ ನಮ್ಮ ಉತ್ತರ ಪ್ರದೇಶದ prayagraj ದ ಈ ಪುಣ್ಯ ನೆಲದಿಂದ ವಿಶ್ವಕ್ಕೆ ನಮ್ಮ ಸನಾತನ ಸಂಪ್ರದಾಯ, ಹಿಂದೂ ಸಂಸ್ಕೃತಿಯ ಒಂದು ಸಂದೇಶ ಹೋಗಿದೆ ಅಂತ ಅನ್ಸುತ್ತ?
ಹೋಗಿದೆ ಹೋಗಿದೆ, ಹೋಗ್ತಾ ಇದೆ. ಹಾ, ಈಗೀಗ ಹೋಗ್ತಾ ಇದೆ. ಹೌದು.
ಹೆಂಗಿರುತ್ತೆ ಅಲ್ಲಿ ಹಿಂದೂ ಅಂತ ಹೇಳಿದ್ರೆ ಏನು ಧರ್ಮ, ಬ್ಯಾರೆ ನಮ್ಮ ಮುಸ್ಲಿಂ ರಾಷ್ಟ್ರ, ಏನ್ ಹೆಂಗಲ್ಲಿ ನಾವು ಒಂದು ಜನರಿಗೆ ಯಾವ ರೀತಿ ಭಾವನೆ ಇದೆ?
ಓಕೆ, thank you.
ಇಲ್ಲ, ಒಳ್ಳೆ ಭಾವನೆನೇ ಇದೆ.
ನಿರಂತರವಾಗಿ ನಾವು ರಂಜಿತ್ ಶಿರಿಯಾರ್ ಅವರಿಂದ ಮಾಹಿತಿಯನ್ನು ಪಡ್ಕೋತಾ ಇರ್ತೀವಿ. ತುಂಬ ತುಂಬ ಬೇರೆ ಬೇರೆ ಸ್ಟೋರಿಗಳನ್ನೆಲ್ಲ ಮಾಡಿ ಕಳಿಸಿದ್ದಾರೆ ನಿರಂತರವಾಗಿ ಅಲ್ಲಿಂದ. ಅದೇ ನಾನು ಹೇಳ್ತಾ ಇದ್ದೆ, ನಾನಾಗಿದ್ದರೆ ಡೈಲಿ ಫಸ್ಟ್ ಶಾಹಿ ಸ್ನಾನ 45 ದಿವಸ.
ಶಾಹಿ ಸ್ನಾನ
ಈಗ ನಾವು ಅಯೋಧ್ಯೆಗೆ ಹೋಗಿದ್ದಾಗ ಫಸ್ಟ್ ನಾಮ
ಒಂಥರ ಪುಣ್ಯ. ಹೌದು, ನಾಮ. ಹೌದು, ನಾವೆಲ್ಲ ನಾಮ ಹಾಕೊಂಡು ಹೋಗ್ತಾ ಇದ್ವಿ.
ಅಲ್ವಾ, ಆಮೇಲೆ ಅಲ್ಲಿ ಅಷ್ಟು ರಶ್ ಆಗ್ತಾ ಇತ್ತು ಆ ಸಂದರ್ಭದಲ್ಲೂ ಕೂಡ. ಸೊ ಏನೇ ಒಂದು ನಿಜವಾಗಿ ರಿಪೋರ್ಟರ್ಗಳಿಗೆ ಒಂದು ಅದ್ಭುತ ಅವಕಾಶ.
ಅವಕಾಶ.
ಯಾಕಂದ್ರೆ 45 ಕೋಟಿ ಅಂದ್ರೆ ಪರ್ ಡೇ 1 ಕೋಟಿ ಬಂದಂಗೆ ಅಪ್ರಾಕ್ಸಿಮೇಟ್ಲಿ ಆ ಥರ ಲೆಕ್ಕ.
ಹೌದು
ಸೊ ನಮಗೆ ಬೆಳಗ್ಗೆನೆ ಒಂದು 3-4 ಗಂಟೆಗೇನೆ ಒಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡೋ ಅವಕಾಶ ಯಾರಿಗೂ ಸಿಗುತ್ತೆ ರೀ?
ಹೌದು, 45 ದಿನ.
ಸಿಗೋದಿಲ್ಲ ಅದು. ಓಕೆ.
ಈಗ ಉತ್ತರ ಪ್ರದೇಶದ prayagraj ನಲ್ಲಿ ಕುಂಭಮೇಳದ ವೈಭವ ಕಳೆಗಟ್ಟಿದೆ. ಕೋಟ್ಯಾಂತರ ಭಕ್ತರು ಜಮಾಯಿಸಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಇಡೀ ಊರ್ ತುಂಬೆಲ್ಲ ಸಾಧು ಸಂತರ ಬೀಡು ಬಿಟ್ಟಿದ್ದು ಇಡೀ ಸನಾತನ ಸಂಕುಲವೇ ಒಂದ್ ಕಡೆ ಸೇರಿದೆ. ಈ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಯೋಗಿ ನಾಡಲ್ಲಿ ಕಳೆಗಟ್ಟಿದ ಕುಂಭಮೇಳ ವೈಭವ. prayagraj ನಿಂದ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್. ಇತಿಹಾಸ ಪ್ರಸಿದ್ಧ ಶತಮಾನದ Maha Kumbh Mela prayagraj ನಲ್ಲಿ ಈಗಾಗಲೇ ಆರಂಭಗೊಂಡಿದ್ದು, ಇಡೀ ಉತ್ತರ ಪ್ರದೇಶವೇ ಸಂಪೂರ್ಣ ಕೇಸರಿಮಯವಾಗಿದೆ. ಸಾಧು ಸಂತರು, ಕೋಟ್ಯಾಂತರ ಭಕ್ತರು ಸಂಗಮ ತಟದಲ್ಲಿ ಬೀಡು ಬಿಟ್ಟಿದ್ದಾರೆ. prayagraj ನಿಂದ republic Kannada ಮೆಗಾ ಕವರೇಜ್ ಮಾಡ್ತಿದ್ದು, ಕನ್ನಡಿಗರು ಕುಳಿತಲ್ಲಿಯೇ ಕುಂಭಮೇಳ ವೈಭವವನ್ನ ಕಣ್ತುಂಬಿಕೊಳ್ತಿದ್ದಾರೆ. ಮೊದಲ ಶಾಹಿ ಸ್ನಾನದಲ್ಲಿ ಮುಳುಗಿದ್ದ ಭಕ್ತರು,
Maha Kumbh Mela ಆರಂಭ ಆಗಿದೆ. ಇವತ್ತು ಮೊದಲ ದಿನದ ಶಾಹಿ ಸ್ನಾನದ ದಿನ. ಈ ಶಾಹಿ ಸ್ನಾನ ಪರಮ ಪಾವಿತ್ರ್ಯವಾದಂಥದ್ದು. ಹಾಗಾಗಿ ಇಲ್ಲಿ ಬರುವಂತ ಭಕ್ತರೇನಿದ್ದಾರೆ, ಬೇರೆ ಬೇರೆ ಊರುಗಳಿಂದ ಬರುವಂತ ಭಕ್ತರು ಈ ರೀತಿಯ ದೀಪಗಳನ್ನ ಈ ಪುಣ್ಯ ಜಲಕ್ಕೆ ಹಚ್ಚಿ, ಪುಣ್ಯ ಜಲಕ್ಕೆ ದೀಪವನ್ನ ಹಚ್ಚಿ ಆ ನಂತರ ಇಲ್ಲಿ ಸ್ನಾನ ಮಾಡ್ತಾರೆ.
ದೇವರ ಸ್ಮರಣೆಯಲ್ಲಿ ಮೈಮರೆತ ಸನಾತನಿಗಳು. ಯೋಗಿನಾಡಲ್ಲಿ ಭಕ್ತ ಸಂಕುಲವೇ ಜಮಾಯಿಸಿದೆ. ಸನಾತನಿಗಳು ದೇವರ ನಾಮ ಜಪಿಸಿ ಭಜನೆ ಮಾಡಿದ್ದಾರೆ.
ಮಹಾಕುಂಭ
बहुत अच्छा है, बहुत अच्छा है। 144 साल के बाद आया।
ಗುರುಜಿ.